Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಾನಿವತ್ತು ಈವ್ನಿಂಗ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಇವಾಗ ನಾನು ಸಬ್ಬಕ್ಕಿ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೆಲ್ಲನ ಇವಾಗ ಕುದಿಯೋಕೆ ಇಟ್ಟಿದ್ದೀನಿ, ಬೆಲ್ಲ ಪಾಕ ರೆಡಿ ಆಗಲಿ ಅಂತ. ಅದಾಗಿದ್ಮೇಲೆ ಸಬ್ಬಕ್ಕಿ ಪಾಯಸ ಮಾಡಬೇಕು. ಹಾಗೆ ನಾನು ಸಬ್ಬಕ್ಕಿ ಕೂಡ ನೆನೆ ಹಾಕಿದ್ದೆ. ಇದು ಒಂದು ಟೂ ಅವರ್ ಅಂತೂ ಚೆನ್ನಾಗಿ ನೆಂದಿದೆ. ಸೊ ನಾನಿವಾಗ ಸಬ್ಬಕ್ಕಿ ಪಾಯಸ ಮಾಡಿಬಿಟ್ಟು ಮತ್ತೆ ಏನಾದರೂ ಮಾಡಬೇಕು, ರೈಸ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೈಸ್ ನೋಡಿ, ದೀಪ ಹಚ್ಚಿದೆ. ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಹಾಗೆ ಇವತ್ತು ಸ್ವಲ್ಪ ಮಳೆ ಬಂತು ಇವಾಗ ಈವ್ನಿಂಗು, ಹಾಗೆ ಹೋಯ್ತು, ಸ್ವಲ್ಪ ಬಂತು ಅಷ್ಟೇ. ಇವತ್ತು ಬಟ್ಟೆ ಇತ್ತು ಸ್ವಲ್ಪನೇ, ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಹಾಗೆ ತಲೆ ಸ್ನಾನ ಎಲ್ಲ ಮಾಡಿಕೊಂಡೆ ಇವತ್ತು. ಇವಾಗ ಅದೇ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಹುಣ್ಣಿಮೆ ಇದೆ ಅಲ್ವಾ, ಅದಕ್ಕೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಗೈಸ್, ಇವಾಗ ಬನ್ನಿ ನಾನು ಸಬ್ಬಕ್ಕಿ ಪಾಯಸ ಮಾಡ್ತೀನಿ. ಲಾಸ್ಟ್ ಟೈಮ್ ಒಂದ್ಸರಿ ಆಗಲೇ ಶೇರ್ ಮಾಡಿದ್ದೆ ಸಬ್ಬಕ್ಕಿ ಪಾಯಸ ಯಾವ ರೀತಿ ಮಾಡೋದು ಅಂತ. ಹಾಗೆ ಇವತ್ತು ಡೈಲಿ ಬ್ಲಾಗ್ಸಲ್ಲಿ ಮತ್ತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ ಗೈಸ್, ಇಲ್ಲಿ ನೋಡಿ ನಾನು ಫ್ರಿಜ್ಜೆಲ್ಲ ಎಲ್ಲ ಕ್ಲೀನ್ ಮಾಡಿದೆ. ನಾನು ವೀಕ್ಲಿ ಒನ್ ಟೈಮ್ ಆದರೂ ಫ್ರಿಜ್ನ ನೀಟಾಗಿ ಕ್ಲೀನ್ ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ತುಂಬಾ ಗಲೀಜಾಗಿಬಿಡುತ್ತೆ ಅದು. ಗೈಸ್ ನೋಡಿ, ಇವಾಗ ತರಕಾರಿ ಎಲ್ಲ ಒಂದು ಬಾಕ್ಸಲ್ಲೆಲ್ಲ ಹಾಕಿಟ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಓಕೆ, ಪಾಕ ಸ್ವಲ್ಪ ಆಗಲಿ, ಇದು ಪಾಕ ಆಗಿದ್ಮೇಲೆ ನಾನು ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಓಕೆ ಗೈಸ್, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ಗಳನ್ನ ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಗೈಸ್, ಇವತ್ತು ಹುಣ್ಣಿಮೆ ಇತ್ತು ಅಲ್ವಾ, ಹುಣ್ಣಿಮೆ ಇದೆ, ಅದಕ್ಕೆ ಪೂಜೆ ಎಲ್ಲ ಮುಗಿಸ್ದೆ. ಇವಾಗ ಸ್ವೀಟ್ ಮಾಡಿಬಿಟ್ಟು ದೇವ್ರಿಗೆ ಏನಾದರೂ ನೈವೇದ್ಯ ಮಾಡೋಣ ಅಂದ್ಕೊಂಡು ಇವತ್ತು ಸಬ್ಬಕ್ಕಿ ಪಾಯಸ ಮಾಡ್ತಿದ್ದೀನಿ. ಸಬ್ಬಕ್ಕಿ ಪಾಯಸ ನಾನು ಆಲ್ರೆಡಿ ಒಂದು ಸತಿ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ರೆಸಿಪಿನಲ್ಲಿ ಶೇರ್ ಮಾಡಿದ್ದೀನಿ. ಇವತ್ತು ಬ್ಲಾಗಲ್ಲಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟು ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ ಸಬ್ಬಕ್ಕಿ ಆಲ್ರೆಡಿ ನೆನೆ ಇಟ್ಟಿದ್ದೆ ಒನ್ ಟೂ ತ್ರೀ ಅವರ್ಸು. ಇವಾಗ ಒಣ ಕೊಬ್ಬರಿ, ಒಣ ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಎಲ್ಲದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಉತ್ತತ್ತಿ, ಒಣ ದ್ರಾಕ್ಷಿ, ಒಣ ಕೊಬ್ಬರಿ, ಹಾಗೆ ಗೋಡಂಬಿ, ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪಾಕಕ್ಕೆ ಕೂಡ ಇಟ್ಟಿದ್ದೀನಿ ಗೈಸ್. ನಾನು ಎರಡು ಎರಡು ಉಂಡೆ ಬೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಮೀಡಿಯಮ್ ಸೈಜ್ದು ಎರಡು ಉಂಡೆ ಬೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇದು ಸಬ್ಬಕ್ಕಿ ಪಾಯಸ ಅಲ್ವಾ, ಅದಕ್ಕೆ ಎರಡು ಬೇಕು ಅನಿಸುತ್ತೆ. ಎರಡು ಉಂಡೆ ಬೆಲ್ಲ ಹಾಕಿದ್ದೆ, ಕರೆಕ್ಟಾಗಿ ಬಂದಿತ್ತು. ಸ್ವೀಟೆಲ್ಲ ಹದವಾಗಿ ಚೆನ್ನಾಗೇ ಆಗಿತ್ತು. ಇವಾಗ ನಾನು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಇವಾಗ ಇದರಲ್ಲೇ ಪಾಯಸ ಮಾಡೋದು ಅಲ್ವಾ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಬಿಟ್ಟು ನಾನು ಡ್ರೈ ಫ್ರೂಟ್ಸ್ ಎಲ್ಲ ಏನು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಗೋಡಂಬಿ, ಬಾದಾಮಿ, ಒಣ ದ್ರಾಕ್ಷಿ, ಉತ್ತತ್ತಿ, ಇದಿಷ್ಟನ್ನು ಚೆನ್ನಾಗಿ ಇದರೊಳಗೆ ತುಪ್ಪದಲ್ಲಿ ಹುರ್ಕೊಂಬಿಟ್ಟು ಎತ್ತಿಟ್ಕೊಳ್ತೀನಿ ಫಸ್ಟು. ಹಾಗೆ ಇದು ಒಣ ಕೊಬ್ಬರಿನೂ ಹಾಗೆ ನಾನು ತುರಿದಿಟ್ಕೊಂಡಿದ್ದೀನಿ, ಒಣ ಶುಂಠಿ ಎಲ್ಲದನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದೇನಿಲ್ಲ ಗೈಸ್, ತುಂಬಾ ಈಸಿ. ಸಬ್ಬಕ್ಕಿ ಪಾಯಸ ಎಲ್ಲರೂ ಮಾಡ್ಬೋದು, ಎಲ್ಲರಿಗೂ ಬರುತ್ತೆ, ಯೂಶ್ವಲಿ ಎಲ್ಲರೂ ಮಾಡ್ತೀರಾ. ಬಟ್ ಏನಾದರೂ ಹೊಸ್ದಾಗಿ ಅಡುಗೆ ಕಲಿಯೋರ್ಗಂತೂ ತುಂಬಾ ಈಸಿ. ಇದರಲ್ಲಿ ಏನು ಜಾಸ್ತಿ ಏನು ಪ್ರೊಸೀಜರ್ ಇಲ್ಲ. ಪಾಕ ಮಾಡ್ಕೊಂಬಿಟ್ಟು ಸಬ್ಬಕ್ಕಿ, ನೆನೆಸಿರೋ ಸಬ್ಬಕ್ಕಿನ ಅದರೊಳಗೆ ಹಾಕ್ಬಿಟ್ಟು ಕುದಿಸೋದು ಅಷ್ಟೇ ಗೈಸ್. ನೋಡಿ, ಇವಾಗ ನಾನು ಡ್ರೈ ಫ್ರೂಟ್ಸ್ನೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸೈಡು ನಾನು ಪಾಕ ಆಗಲೇ ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದೆಲ್ಲ ಆಗಿದೆ. ಅದು ಗ್ಯಾಸ್ ಎಲ್ಲ ಆಫ್ ಮಾಡಿ ಆಫ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ತುಪ್ಪ ಹಾಕ್ಬಿಟ್ಟು ಅದರಲ್ಲಿ ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ವಿ ತಾನೇ, ಅದೇ ಪಾತ್ರೆಗೆ ನಾನು ಪಾಕ ಹಾಗೆ ಸೋಸ್ಕೊಳ್ತಾ ಇದ್ದೀನಿ. ಪಾಕ ಕೆಲವೊಬ್ರು ಹಾಗೆ ಹಾಕ್ಬಿಡ್ತೀರಾ, ಹಾಗೆ ಹಾಕ್ಬೇಡಿ. ಏನಕ್ಕೆ ಅಂದರೆ ಪಾಕದಲ್ಲಿ ಸ್ವಲ್ಪ ಬೆಲ್ಲದಲ್ಲಿ ಏನಾದರೂ ಏನಾದರೂ ಕಡ್ಡಿಗಳು, ಏನಾದರೂ ಕಲ್ಲು ಏನಾದರೂ ಇತ್ತು ಅಂದರೂ ಕೂಡ ನಾವು ಈ ಥರ ಸೋಸ್ಕೊಂಡಾಗ ಕ್ಲೀನ್ ಆಗುತ್ತೆ ಅಂತ ಅಷ್ಟೇ. ಇದರಲ್ಲಿ ನೋಡಿ ಏಲಕ್ಕಿ ಪೌಡರು, ಒಣ ಶುಂಠಿ ಪೌಡರು, ಹಾಗೆ ಒಣ ಕೊಬ್ಬರಿ, ಇದು ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಹುರಿದ್ಬಿಟ್ಟು ರೆಡಿ ಇಟ್ಕೊಂಡಿದ್ದೀನಿ. ನೋಡಿ, ಜಸ್ಟ್ ಇಷ್ಟೇ ಮುಗೀತು. ಇವಾಗ ಚೆನ್ನಾಗಿ ಕುದಿ ಬಂದಮೇಲೆ ನಾವು ನೆನೆಸಿರೋ ಅಂಥ ಸಬ್ಬಕ್ಕಿನ ಆ ಬೆಲ್ಲದ ಪಾಕಕ್ಕೆ, ಕುದೀತಾ ಇರೋವಂಥ ಬೆಲ್ಲದ ಪಾಕಕ್ಕೆ ಸಬ್ಬಕ್ಕಿನ ಹಾಕ್ಕೊಳ್ಳೋದು ಅಷ್ಟೇ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಇದು ಆಲ್ರೆಡಿ ನೆನೆಸಿರ್ತೀವಲ್ವ, ಇದು ಗಟ್ಟಿನೇ ಇರುತ್ತೆ ಸಬ್ಬಕ್ಕಿ. ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡ್ರೆ ಫುಲ್ ಸ್ಮೂತ್ ಆಗುತ್ತೆ. ಒಂದು half an hour one hour ಬಿಟ್ಬಿಟ್ಟು ಸಬ್ಬಕ್ಕಿ ಪಾಯಸ ತಿಂದರೆ ಅಂತೂ ಸೂಪರಾಗಿರುತ್ತೆ. ಅದು ಸಬ್ಬಕ್ಕಿ ಫುಲ್ಲು ಅರಳ್ಕೊಂಡ್ಬಿಟ್ಟಿರುತ್ತೆ. ಗೈಸ್, ಇವಾಗ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದು ಏಲಕ್ಕಿ ಪೌಡರು, ಒಣ ಕೊಬ್ಬರಿ, ಹಾಗೆ ಒಣ ಶುಂಠಿ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಮೂರು ಕುದಿ ಕುದಿಸ್ಬೇಕು, ಅದು ಅರಳಬೇಕು ಅಲ್ವಾ ಸಬ್ಬಕ್ಕಿ. ಗೈಸ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಆ ಥಿಕ್ನೆಸ್ ನೋಡಿ ಎಷ್ಟು ಚೆನ್ನಾಗಿ ಥಿಕ್ನೆಸ್ ಬಂತು.
ನಾವು ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋಣ ಸಬ್ಬಕ್ಕಿನ, ನೋಡ್ಕೊಂಬಿಟ್ಟು ಹಾಕ್ಕೋಬೇಕು. ಪಾಕ ಎಷ್ಟು ಪ್ರಮಾಣದಲ್ಲಿ ಮಾಡ್ಕೊಳ್ತೀವೋ ಅದಕ್ಕೆ ಸಬ್ಬಕ್ಕಿನ ಸ್ವಲ್ಪ ನೋಡ್ಕೊಂಬಿಟ್ಟು ಹಾಕ್ಕೊಳ್ಬೇಕು. ಅದಿನ್ನು ಹಾಫ್ ಆನ್ ಅವರ್ಗೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಇವಾಗ ನಾನು ಅದಕ್ಕೆ ಜೊತೆಗೆ ಹಾಗೆ ಸ್ವಲ್ಪ ಸಾಂಬಾರು ಮಾಡೋಣ ಅಂದ್ಕೊಂಡೆ. ಇದಕ್ಕೆ ಏನನ್ನು ರುಬ್ಬಾಕ್ತಾ ಇಲ್ಲ ಸಾಂಬಾರಿಗೆ, ಮಸಾಲ ಗಿಸಾಲ ಎಲ್ಲ. ಹಾಗೆ ದಿಢೀರಾಗೆ ಬದನೆಕಾಯ್ದು ಸ್ವಲ್ಪ ಗ್ರೇವಿ ಥರ ಇವಾಗಿಕ್ಕಷ್ಟೇ ಬೇಕಪ್ಪ, ಇವಾಗಿಕ್ಕಷ್ಟೇ ಖಾಲಿ ಆಗೋ ಥರ ನಾನು ಗ್ರೇವಿ ಥರ ಒಂದು ಬದನೆಕಾಯ್ದು ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಪಾಯಸನೂ ರೆಡಿ ಆಯಿತು. ಇವಾಗ ಸಣ್ಣಕ್ಕೆ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಪಕ್ಕದ ಗ್ಯಾ ಇದಕ್ಕೆ ಶಿಫ್ಟ್ ಮಾಡಿದೆ ನಾನಿವಾಗ ಪಾಯಸನ. ಅದು ಸಿಮ್ಮಲ್ಲೇ ಚೆನ್ನಾಗಿ ಕುದ್ ಕುದೀಲಿ ಅಂತ, ಅದು ಹರಳಬೇಕು ಅಲ್ವಾ ಸ್ವಲ್ಪ ಸಬ್ಬಕ್ಕಿ. ಸೊ ಅದಕ್ಕೆ ಇವಾಗ ನಾನು ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಬದನೆಕಾಯ್ದು ಗ್ರೇವಿ ಮಾಡಬೇಕಲ್ವ, ಬದನೆಕಾಯಿ ಸಾರು. ಅದಕ್ಕೆ ಇವಾಗ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಚಿಟಪಟ ಸಿಡಿದ್ಮೇಲೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದೆ. ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಿದೆ. ಇದಾದಮೇಲೆ ಒಣ ಮೆಣ್ಸಿನ್ಕಾಯಿ ಬೇಕಿದ್ದರೂ ಹಾಕ್ಕೋಬೋದು, ಇಂಗು ಬೇಕಿದ್ದರೂ ಹಾಕ್ಬೋದು. ನಾನು ಇಂಗು ಸ್ಕಿಪ್ ಆಗಿದೆ ಅನಿಸುತ್ತೆ, ಹಿಂಗು ಹಾಕ್ಕೊಳ್ಬೇಕು ಒಗ್ಗರಣೆಗೆ. ಅದಾಗಿದ್ಮೇಲೆ ಬದನೆಕಾಯಿನ ಕಟ್ ಮಾಡಿಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿರಬೇಕು. ತೊಳೆದಿರೋ ಅಂಥ ಬದನೆಕಾಯಿನ ಇವಾಗ ಹಾಕ್ಬಿಟ್ಟು ಒಗ್ಗರಣೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಬೇಕಾದ್ರೆ ಸ್ವಲ್ಪ ಕಲರ್ ಬರಬೇಕು ಅಲ್ವಾ, ಕಲರ್ ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ನಾನು ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಬಾಡಿಸ್ಕೊಂಡಿದ್ದಾದಮೇಲೆ ನಾನು ಫಸ್ಟೇನೆ ಸ್ವಲ್ಪ ಬೇಳೆ, ಒಂದು ಟೂ ಸ್ಪೂನಷ್ಟು ಬೇಳೆನ ನೀರಲ್ಲಿ ನೆನೆ ಇಟ್ಟಿದ್ದೆ. ಅದನ್ನೇ ನೆನೆ ಹಾಕಿರೋ ಬೇಳೆ ಏನೂ ಅಲ್ಲ, ಹಾಗೆ ಜಸ್ಟ್ ಒಗ್ಗರಣೆಗೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ ಅಲ್ವಾ, ಅಷ್ಟರಲ್ಲಿ ನೆನಿಲಿ ಅಂದ್ಬಿಟ್ಟು ಟೂ ಸ್ಪೂನ್ ಬೇಳೆನ ಒಂದು ಬೌಲಿಗೆ ಹಾಕ್ಬಿಟ್ಟು ನೆನೆ ಇಟ್ಟಿದ್ದೆ ಅಷ್ಟೇ. ಅದು ಹಾಗೆ ಜಸ್ಟ್ ಇವಾಗಲೇ ಮಾಡೋದಕ್ಕೆ ಅಂತ. ಇವಾಗ ಆ ಬೇಳೆ ಸಹ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಬದನೆಕಾಯಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನಿಸಿದರೆ ಅದಾದಮೇಲೆ ಗೋರಳ್ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ವ ಪಲ್ಯಗಳಿಗೆಲ್ಲ ಹಾಕೋಕ್ಕೆ ಅಂತ, ಆ ಥರ ನಾನು ಗೋರಳ್ ಪೌಡರ್ ರೆಡಿ ಮಾಡಿಟ್ಕೊಂಡಿರ್ತೀನಿ ಯಾವಾಗ್ಲೂ. ಅದೊಂದು ಟೂ ಸ್ಪೂನ್ ಹಾಕಿದೆ. ಆಮೇಲೆ ಶೇಂಗಾ ಪೌಡರ್ ಮಾಡ್ಕೊಂಡಿಟ್ಟಿರ್ತೀನಿ ಪಲ್ಯಗಳಿಗೆ ಹಾಕಕ್ಕೆ ಬರುತ್ತೆ ಅಂತೇಳ್ಬಿಟ್ಟು. ರೊಟ್ಟಿಗೆ ಏನಾದರೂ ಪಲ್ಯ ಮಾಡ್ತೀವಲ್ವ, ಅದಕ್ಕೆ ಹಾಕಕ್ಕೆ ಬರುತ್ತೆ ಅಂತ ಶೇಂಗಾ ಪೌಡರ್ ಸ್ವಲ್ಪ ಮಾಡಿಟ್ಕೊಂಡಿರ್ತೀನಿ, ಹಸಿ ಶೇಂಗಾ ಪೌಡರು. ಅದನ್ನು ಒಂದು ಸ್ಪೂನ್ ಹಾಕಿದೆ ಅಷ್ಟೇ, ಜಾಸ್ತಿ ಹಾಕಲಿಲ್ಲ, ಒಂದು ಸ್ಪೂನ್ ಹಾಕಿದೆ. ಆಮೇಲೆ ಆ್ಯಸ್ ಯೂಶ್ವಲ್ ಯಾವಾಗಲೂ ಹೆಂಗೆ ಖಾರದ ಪುಡಿ, ಖಾರಕ್ಕೋಸ್ಕರ ಖಾರದ ಪುಡಿ, ಕೊತ್ತಂಬರಿ ಪೌಡರು, ಸ್ವಲ್ಪ ಗರಂ ಮಸಾಲ.
ಇದಿಷ್ಟು ಹಾಕ್ಬಿಟ್ಟು ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ನಾನು ಇದಕ್ಕೆ ಏನನ್ನು ರುಬ್ಬಾಕಿಲ್ಲ, ಕೊಬ್ಬರಿ ಸ್ವಲ್ಪ ಕೊಬ್ಬರಿ ತುರಿನ ಹಾಕಿದ್ದೀನಿ. ಕೊಬ್ಬರಿನ ಸ್ವಲ್ಪ ರುಬ್ಬಿಟ್ಟು ಬರೀ ಏನೋ ಒಣ ಕೊಬ್ಬರಿ ಥರ ಹಾಕ್ತೀವಲ್ವ ತುರಿದ್ಬಿಟ್ಟು, ಆ ರೀತಿ ಹಸಿ ಕೊಬ್ಬರಿನ ರುಬ್ಬಿ ಹಾಕಿದ್ದೀನಿ. ನೀರು ಹಾಕ್ದೇನೆ ರುಬ್ಕೊಂಬಿಟ್ಟು ಹಸಿ ಕೊಬ್ಬರಿ ಆ್ಯಡ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ಹುಳಿನ ಹಾಕಿದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದೆರಡು ಮೂರು ಕುದಿ ಕುದಿಸಿದ್ರೆ ಆಯಿತು. ಇದು ದಿಢೀರಂಗೆ ಮಾಡೋ ಸಾಂಬಾರಲ್ವ, ನಾನು ಅದಕ್ಕೆ ಏನು ಮಸಾಲ ಗಿಸಾಲ ಎಲ್ಲ ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಅಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಹಾಗೆ ಒಂದು ಸೈಡು ರೈಸಿಗೆ ಇಡ್ತಾಯಿದ್ದೀನಿ. ಇವತ್ತು ಪಾಯಸ ಮಾಡಿದ್ದೀನಿ ಅಲ್ವಾ, ರೈಸ್ ಏನು ಜಾಸ್ತಿ ಬೇಕಾಗಲ್ಲ ಅಂದ್ಬಿಟ್ಟು ಒಂದು ಲೋಟ ಒಂದು ಲೋಟ ಅಕ್ಕಿ ಹಾಕಿದ್ದೀನಿ. ನಾವು ನಾಲ್ಕು ಜನ ಇದ್ದೀವಿ, ಬೇಕಾಗುತ್ತೆ ಒಂದು ಲೋಟ ಅಕ್ಕಿ. ಒಂದು ದೊಡ್ಡ ಲೋಟದಿಂದ ಒಂದು ಲೋಟ ಅಕ್ಕಿನ ಎರಡು ಮೂರು ಸತಿ ಚೆನ್ನಾಗಿ ತೊಳೆದು ಉಪ್ಪು ಹಾಕ್ಬಿಟ್ಟು ಹಾಗೆ ರೈಸ್ಗೂ ಇಟ್ಟಿದ್ದೀನಿ. ಒಂದು ಕಡೆ ಇದೂ ಕುದೀತಾ ಇದೆ ಅಲ್ವಾ ಸಾಂಬಾರು, ಅದನ್ನು ಆಗುತ್ತೆ ಅದನ್ನು ಆಗುತ್ತೆ ಅಂದ್ಬಿಟ್ಟು ಇವಾಗ ಅದು ಬದನೆಕಾಯ್ದು ಗ್ರೇವಿ ಅಂದರೆ ಮುಳ್ಗಾಯಿ ಸಾರು ಹೆಂಗಾಗಿದೆ ನೋಡಿ, ದಿಢೀರಾಗೆ ಇವಾಗಲೇ ಖಾಲಿ ಆಗೋ ಥರ ಮಾಡಿದ್ದೀನಿ. ಈಗ ಪಾಯಸನೂ ಚೆನ್ನಾಗಿ ಹರಳ್ಕೊಂಡಿದೆ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟರೆ ಇದು ತುಂಬ ಚೆನ್ನಾಗಾಗುತ್ತೆ ತಣ್ಣಗಾದ ಮೇಲೆ ತಿನ್ನೋಕ್ಕೆ, ಸ್ವಲ್ಪ ಇನ್ನೂ ಅರಳ್ಕೊಳ್ಳುತ್ತೆ. ಇವಾಗ ಸಾಂಬಾರೆಲ್ಲ ರೆಡಿ ಆಯಿತು, ರೈಸ್ ಎಲ್ಲ ರೆಡಿ ಆಯಿತು, ಇವಾಗ ಪಾಯಸ ರೆಡಿ ಆಯ್ತಲ್ವ, ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ನಾನು ಹಾಗೆ ಪೂಜೆ ಎಲ್ಲ ಮಾಡಿ ಹಾಗೆ ಉದ್ದಿನ ಕಡ್ಡಿ ಎಲ್ಲ ಹಚ್ಚಿದೆ. ಇವಾಗ ಅದಕ್ಕೆ ಏನಾದ್ರು ಸೈಡ್ಸ್ ಏನಾದರೂ ಇರಲಿ ಅಂತ ಅನ್ನಿಸ್ತು ನನಗೆ. ಅದು ರೈಸ್ ಆಗಬೇಕು ಅಲ್ವಾ, ಅಷ್ಟರಲ್ಲೇ ನಾನು ಪಾಯಸಕ್ಕೆ ಏನಾದರೂ ಸೈಡ್ಸ್ ಇರಲಿ ಅಂದ್ಬಿಟ್ಟು ಹಪ್ಳ ಕರಿಯೋಣ ಅಂದ್ಕೊಂಡು ಹಪ್ಳ ಕರಿತಾ ಇದ್ದೀನಿ. ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಒಂದು ಸ್ವಲ್ಪ ಅದು ಬಿಸಿ ಆಯಿತು. ನಾವು ಫುಲ್ಲು ಹೈ ಫ್ಲೇಮಲ್ಲಿ ನಾವು ಎಣ್ಣೆನ ಬಿಸಿ ಮಾಡ್ಕೊಂಡ್ಮೇಲೆ ಸ್ಲೋ ಮಾಡಿಬಿಡ್ಬೇಕು. ಹಪ್ಳ ಕರಿಬೇಕಾದ್ರೆ ಯಾವಾಗಲೂ ಲೋ ಫ್ಲೇಮಲ್ಲೇ ನಾವು ಹಪ್ಳ ಕರಿಬೇಕು. ಇಲ್ಲಾಂದರೆ ಹಪ್ಪಳ ಅದು ಸ್ವಲ್ಪ ಸ್ಮೂತಾಗಿರುತ್ತಲ್ವ, ರೆಡಿ ಹಪ್ಪಳ ಬೇರೆ, ಅದು ಫುಲ್ಲು ಸೀದೋಗ್ಬಿಡುತ್ತೆ, ಫುಲ್ ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣಿಸುತ್ತೆ. ಅದಕ್ಕೆ ನಾವು ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ಒಂದೊಂದೇ ಹಪ್ಪಳ ಹಾಕ್ಬಿಟ್ಟು ಕರಿಬೇಕು. ನಾನು ಇವಾಗ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡ್ಬಿಟ್ಟು ಹಪ್ಪಳನ ಕರಿತಾ ಇದ್ದೀನಿ. ಇದು ಹಪ್ಪಳ ರೆಡಿ ಹಪ್ಪಳ, ಮನೇಲಿ ಮಾಡಿರೋದಲ್ಲ, ಅಂಗಡಿನಲ್ಲಿ ತೊಗೊಂಬಂದಿರೋಂಥ ಪ್ಯಾಕೆಟ್ ಹಪ್ಪಳ ಇದು. ಇವಾಗ ಎಲ್ಲ ಎಲ್ಲ ಕಡೆ ಸಿಗುತ್ತೆ ಎಲ್ಲ ಪ್ರಾವಿಷನ್ ಸ್ಟೋರ್ಸಲ್ಲಿ. ಆ ರೀತಿ ತೊಗೊಂಡು ಬಂದುಬಿಟ್ಟು ಕರಿತಾ ಇರೋದು ಹಪ್ಪಳ ಇದು. ಚೆನ್ನಾಗಿರುತ್ತೆ. ಈ ಥರ ದಿಢೀರಾಗಿ ಏನಾದ್ರು ನಾವು ಸ್ವೀಟ್ಸ್ ಮಾಡಿದಾಗ ಏನು ಪಲ್ಯ ಎಲ್ಲ ಮಾಡೋಕ್ಕಾಗಲಿಲ್ಲಪ್ಪ ಅಂದರೆ ಹಪ್ಪಳ ಕರ್ಕೊಂಬಿಟ್ರೆ ಚೆನ್ನಾಗಿ ಅನಿಸುತ್ತೆ ಅಲ್ವಾ. ಇಲ್ಲ ಒಂದೊಂದು ಸಾರಿ ತಿಳಿ ಸಾರು ರೈಸ್ ಮಾಡಿದ್ವಿ ಅಂದರೆ ಅವಾಗೂ ಕೂಡ ಈ ಥರ ಹಪ್ಪಳ ಇದ್ದರೆ ತುಂಬ ಚೆನ್ನಾಗಿರುತ್ತೆ.
ಸೊ ನಾನು ಹಪ್ಪಳ ಇತ್ತು ಅಂದ್ಬಿಟ್ಟು ಸ್ವೀಟ್ಸ್ ಎಲ್ಲ ಮಾಡಿದ್ದೆ ಅಲ್ಲ, ಹಪ್ಪಳ ಸೈಡ್ಸ್ ಇರಲಿ ಅಂತ ಒಂದು ಹಪ್ಪಳನ ಕರೆದ್ಬಿಟ್ಟು ಇಟ್ಟೆ. ಹಾಗೆ ಒಂದು ಕಡೆ ರೈಸ್ ಕೂಡ ಆಗ್ತಾಯಿದೆ. ನಾನು ಯಾವಾಗಲೂ ರೈಸ್ನ ಜಾಸ್ತಿ ನೀರಾಯ್ತು ನೀರು ಜಾಸ್ತಿ ಇತ್ತು ಅಂದರೆ ಬಸಿತೀನಿ, ರೈಸ್ನ ಯಾವಾಗಲೂ ಬಸಿತೀನಿ ಸ್ವಲ್ಪ. ಅಕಸ್ಮಾತ್ ನೀರೇನಾದ್ರು ಕರೆಕ್ಟ್ ಆಯಿತು ಅಂದರೆ ಹಾಗೆ ಮುಚ್ಚಿಟ್ಬಿಡ್ತೀನಿ ಹರಳೋದಕ್ಕೆ. ಇದು ನೀರು ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೆ ನಾನು. ಯಾವಾಗಲೂ ನಾನು ರೈಸ್ನ ಬಸ್ದುಬಿಟ್ಟೆ ಮಾಡೋದು. ಕರೆಕ್ಟಾಗಿ ಯಾವಾಗಾರು ಒಂದು ಸತಿ ಮಾತ್ರ ಇಡ್ತೀನಿ. ನಾನು ಕುಕ್ಕರಲ್ಲಿ ರೈಸ್ನ ಮಾಡೋದೇ ಇಲ್ಲ ಯಾವಾಗೂ. ನಾನು ಪಾತ್ರೆಯಲ್ಲೇ ಯಾವಾಗಲೂ ರೈಸ್ ಮಾಡಿಬಿಟ್ಟು ಅಕ್ಕಿ ಬಾಯ್ಲ್ ಆದಮೇಲೆ ಅದು ನೀರು ಜಾಸ್ತಿ ಇಟ್ಟಿರ್ತೀನಲ್ವ, ಅದನ್ನು ಬಸ್ದುಬಿಟ್ಟೆ ನಾನು ರೈಸ್ ಮಾಡೋದು. ಯಾವತ್ತೂ ನಾನು ಕುಕ್ಕರಲ್ಲಿ ಮಾಡಲ್ಲ. ಯೂಶ್ವಲಿ ಇನ್ನೊಂದು ಏನಪ್ಪ ಅಂದರೆ, ಇವಾಗ ರಿಸರ್ಚ್ ಮಾಡಿದ್ದಾರೆ ಸೈಂಟಿಸ್ಟೆಲ್ಲ, ಕುಕ್ಕರಲ್ಲಿ ರೈಸ್ ತಿನ್ನಬಾರ್ದು ಅಂತೆ. ಎಸ್ಪೆಷಲಿ ಡಯಾಬಿಟಿಸ್ ಪೇಷಂಟ್ಸು ಯಾರಾದರೂ ಇರ್ತಾರೆ ಅಲ್ವಾ, ಅವರಂತೂ ಕುಕ್ಕರಲ್ಲಿ ರೈಸ್ ತಿನ್ನಲೇಬಾರ್ದು ಅಂತೆ. ಏನಕ್ಕೆ ಅಂದರೆ, ರೈಸ್ನ ನಾವು ಕುಕ್ಕರಲ್ಲಿ ಮಾಡಿದಾಗ ಒನ್ ಟೂ ತ್ರೀ ಮಿನಿಟ್ಸ್ಗೆ ಆಗಿಬಿಡುತ್ತೆ ಅಲ್ವಾ, ಪ್ರೆಷರಿಂದ ಬೇಗ ಆಗುತ್ತೆ. ಸೊ ಹಂಗೆ ಮಾಡಿದರೆ ನಮ್ಮ ಹೆಲ್ತಿಗೆ ಏನು ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಇವಾಗ ಹೇಳ್ತಾ ಇದ್ದಾರೆ. ಸೊ ನಾನು ಮು ಫಸ್ಟಿಂದನೂ ಅಷ್ಟೇ, ಯಾ ನಾನು ಯಾವಾಗ ರೈಸ್ ಮಾಡಿದರೂ ಪಾತ್ರೆಯಲ್ಲೇ ರೈಸ್ ಮಾಡೋದು. ನೀವು ಕೂಡ ಆದಷ್ಟು ಪಾತ್ರೆಯಲ್ಲೇ ರೈಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಜಾಸ್ತಿ ಇಟ್ಬಿಟ್ಟು ಬಸಿರಿ, ಇದರಿಂದ ನಮ್ಮ ಒಂದು ಹೆಲ್ತಿಗೆ ಒಳ್ಳೆಯದು ಹಾಗಂತ ಸೈಂಟಿಸ್ಟೆಲ್ಲ ಇವಾಗ ರಿಸರ್ಚ್ ಮಾಡಿದ್ದಾರೆ. ಸೊ ನೀವು ಕೂಡ ಜಾಸ್ತಿ ಆದಷ್ಟು ಪಾತ್ರೆಯಲ್ಲೇ ರೈಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನಾನು ಯಾವಾಗಲೂ ರೈಸ್ ಆಗಲಿ ಮತ್ತು ರೈಸ್ ಎಲ್ಲ ನಾನು ಪಾತ್ರೆಯಲ್ಲೇ ಮಾಡೋದು ಡೈಲಿ. ನಾನು ಕುಕ್ಕರ್ಗೆಲ್ಲ ರೈ ಮಾಡೋಕ್ಕೆ ಹೋಗಲ್ಲ ರೈಸ್ನ. ಒಂದೊಂದು ಸರಿ ಪಲಾವ್ ಮಾಡಿದರೆ ಮತ್ತು ಬೇಳೆ ಎಲ್ಲ ಬೇಯಿಸ್ಕೊಳ್ಳೋದಕ್ಕೆ ಕುಕ್ಕರ್ಗೆ ಹಾಕ್ತೀನಿ ಅಷ್ಟೇ. ಗೈಸ್ ನೋಡಿ, ಇವಾಗ ಹಪ್ಪಳ ಎಲ್ಲ ಕರೆದೆ, ಪಾಯಸ ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು, ರೈಸು ರೆಡಿ ಆಯಿತು.
ಓಕೆ ಗೈಸ್, ನೋಡಿದ್ರಿ ಅಲ್ವಾ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿಬಿಟ್ಟು ಹೇಳಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.